Hello, welcome back Aishu Madhu YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಗಿದ್ದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಏನು ಗೊತ್ತಾ, ಎಲ್ಲರೂ ನಮ್ಮನೆಗೆ ಪಾಪ ನಮ್ಮ ಅಕ್ಕ ನಾನು ಕರ್ಕೊಂಬಂದಿದ್ದೀನಿ ರಜಕ್ಕೆ ಅಂತ. ನಾನು ಅವ್ರಿಗೆ ಮಾಡ್ಕೊಡ್ಬೇಕು, ಅವರೇ ನಂಗೆ ಮಾಡ್ಕೊಡ್ತಾರೆ. ಛೀ, ನಾನು ಎಲ್ಲ ಕೆಲಸನೂ ಮಾಡಬೇಕು, ನಾನು ಒಂದು ಕೆಲಸನೂ ಮಾಡಲ್ಲ. ಆಯ್ತು, ಎಲ್ಲ ಕ್ಲೀನ್ ಕ್ಲೀನ್ ಮಾಡಿಕೊಟ್ಬಿಟ್ಟು ಆರಾಮಾಗಿ ಹೋಯ್ತಾ ಇರೋದು ನಮ್ಮ ಅಕ್ಕ. ಅಕ್ಕ, ಬೇಜಾರಾಗಲ್ವ ಕೈಗೆ ಮಾಡೋಕ್ಕೆ? ಇಲ್ಲಿ ನನ್ನ ಮನೆ ಬಂದು ಮಾಡ್ತಿದ್ಯಾ ಅಂತ. ಪಾಪ ತಿಂಡಿನೂ ನಮ್ಮ ಅಕ್ಕನೇ ಮಾಡಿದ್ರು. ಛೆ, ಎಂಥ ಅವಮಾನ ನನಗೆ ಅಂತ.
ನಿನಗೆ ತಾನೇ ಅವಮಾನ, ನನಗಲ್ಲ.
ಅಲ್ಲ, ನಾನು ನಮ್ಮ ಮನೆಗೆ ಬಂದ್ರೂ ನಾನು ಕೆಲಸ ಮಾಡಲ್ಲ, ಅವ್ರು ಅವ್ರ ಮನೆಗೆ ಹೋದ್ರೂ ಒಂದು ಕೆಲಸ ಅಂತೂ ಮಾಡಲ್ಲ. ಹಿಂಗೆ ನಂದು ಕ್ಯಾರೆಕ್ಟ್ರು. ನನ್ನ ಸಹಿಸ್ಕೊಂಡು ಅವರೆಲ್ಲ ಸದ್ಯ.
ಓಡಿಸ್ಬಿಡ ಅಂತ ಅನ್ಕೊಂಡಿದೀವಿ.
ಆ
ಓಡಿಸ್ಬಿಟ್ರೆ ನೀವು ಎಲ್ಲೂ ಹೋಗುದಿಲ್ವಲ್ಲ ಪಾಪ ಮಗ.
ಆ ಮಧು ನನ್ ಬಿಟ್ಟಿರ್ಬೇಕಲ್ಲ.
ಓಡ್ಸೋದ್ರ ತಿರ್ಗಾ ಮಾನ ಮರ್ಯಾದೆ ಬಿಟ್ಟು ತಿರ್ಗಾ ಎಲ್ಲಿ ಹೋಗ್ತೀಯ? ಏ, ತಿಂದು ತಿಂಡಿ.
ಸ್ಪೆಷಲ್ ಉಪ್ಪಿಟ್ಟು. ಸ್ಪೆಷಲ್ ಏನು ಉಪ್ಪಿಟ್ಟಲ್ಲ, ಏನು ಇಲ್ಲ ಅಂತ ಉಪ್ಪಿಟ್ಟು ಮಾಡಿರೋದು ಅಲ್ವಾ?
ಸ್ಪೆಷಲ್ ಉಪ್ಪಿಟ್ಟು. ಹಾಂ ಹಾಂ, ಎಲ್ಲ ಐತೆ, ಮಾಡೋದು ಬೋರ್ ಅಂತ ಸೋಂಬೇರಿಯಾಗಿ ಮಾಡಿರೋದು.
ಸೋಂಬೇರಿತನ, ಸೋಂಬೇರಿತನದಿಂದ ಉಪ್ಪಿಟ್ಟು ನಮ್ಮ ಮನೇಲಿ ಇವತ್ತು. ಫಸ್ಟ್ ಟೈಮ್ ಅನ್ಸುತ್ತೆ ಬೇರೆಯವ್ರ ಮನೆಗೆ ಬಂದು ಬಿರಿಯಾನಿ ಕಬಾಬ್ ಮಾಡ್ತಾರೆ, ರೆಸಿಪಿ ವಿಡಿಯೋ ಮಾಡ್ತಾರೆ.
ಏ, ಏನಕ್ಕೆ ಹಂಗಂತೀಯ? ಬೇರೆ ಮನೆ, ಬೇರೆ ಮನೆ ಅಂದ್ರೆ?
ಆ ಬೇರೆಯವ್ರ ಮನೆ ಅಲ್ಲ, ಸ್ಟಿಲ್ ಚಿಕ್ಕಮ್ಮನ ಮನೆ.
ಹ್ಞೂ, ಅದು ಬೇರೆ ಮನೆ ಹೆಂಗಾಗುತ್ತೆ?
ಅದು ನಾನು ನಾನು ಮಾಡ್ತಾ ಇರೋದಲ್ಲ, ನಮ್ಮ ಅಕ್ಕ ಮಾಡ್ತಾ ಇರೋದು. ರೆಸಿಪಿ ಮಾತ್ರ ನಮ್ಮ ಅಕ್ಕಂದು, ನಾನೇನು ಮಾಡ್ತಾ ಇಲ್ಲ, ಜಸ್ಟ್ ವಿಡಿಯೋ ಮಾತ್ರ ನಂದು. ಕ್ಲಾರಿಟಿ ಕೊಟ್ಬಿಡ್ತೇನೆ. ಆಮೇಲೆ ಎಲ್ಲ ನಾನ್ ವೆಜ್ ತಿಂತಾಳೆ ಅನ್ಕೊಬಿಟ್ರೆ.
ಬೇರೆಯವ್ರ ಮನೆ ಅಂತ ಹೇಳ್ಬಿಟ್ಟು ಸ್ಟೋರಿ ಹೇಳ್ತಾಳ ಅವಳು. ಸ್ವಲ್ಪ ರುಬ್ಬಿಟ್ಕೊಳ್ತೀನಿ ಮಸಾಲ.
ನಾವಿಲ್ಲಿ ಬಿರಿಯಾನಿಗೆ ಟೊಮೊಟೊ ಈರುಳ್ಳಿ ಸಪ್ರೇಟ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಆಡ್ಸೋಕೆ ಏನೇನಪ್ಪ ಹಾಕಿದ್ದೀವಿ ಅಂತಂದರೆ ಕು
ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಒಂದು ಈರುಳ್ಳಿ ಅಷ್ಟೆ.
ಹಾಗೆಯೇ ನಾವಿಲ್ಲಿ ಕಬಾಬ್ಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಕಬಾಬ್ಗೆ ಏನೇನಪ್ಪ ಹಾಕಿದ್ದೀವಿ ಅಂದರೆ ಫಸ್ಟ್ ಕಬಾಬ್ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಆಡಿಸ್ಕೊಂಡಿರೋ ಪೇಸ್ಟ್ನ ಅದರೊಳಗೆ ಹಾಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಆಮೇಲೆ ಅದಕ್ಕೆ ಎರಡು ಮೊಟ್ಟೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಾರ್ನ್ಫ್ಲೋರ್ ಹಾಕಿ ಮತ್ತು ಸ್ವಲ್ಪ ಅದಕ್ಕೆ ಉಪ್ಪಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಚಿಕನ್ನ ಆ್ಯಡ್ ಮಾಡಿ ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು. ಇದನ್ನು ಮ್ಯಾರಿನೇಟ್ಗೆ ಇಟ್ಬಿಟ್ಟು ಇವಾಗ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕೊಂಡ್ಮೇಲೆ ಅದು ಸ್ವಲ್ಪ ಕಾದಾದ್ಮೇಲೆ ಮಸಾಲೆ ಐಟಮ್ಗಳನ್ನೆಲ್ಲ ಹಾಕೊಂಡು ಅದಾದಮೇಲೆ ಈರುಳ್ಳಿ ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಚೆನ್ನಾಗಿ ಫ್ರೈ ಆಗೋ ತನಕ ವೆಯ್ಟ್ ಮಾಡಿ. ಗೊತ್ತಾ, ನನ್ನ ನನ್ನ ಕಂಡ್ರೆ ಇವಾಗ ಫ್ಯಾಮಿಲಿ ಎಲ್ಲ ಹೊಗಳುತ್ತಾರೆ, ಎಷ್ಟು ಒಳ್ಳೆ ಹುಡುಗಿ ಸಿಕ್ಕವಳೆ ಅಂತ. ಎಲ್ಲದಕ್ಕೂ ಏನಂತಾರೆ ಹೊಂದಾಣಿಕೆ ಜಾಸ್ತಿ.
ಅದು ನಾವು ಮಾಡ್ಕೊತಾ ಇರೋದು ಅಂತ, ನೀನ್ ಮಾಡ್ಕೊತಾ ಇಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊತಾ ಇದೀವಿ ಅಷ್ಟೇ.
ಏನಿಲ್ಲ ಏನಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊತಾರಲ್ಲಪ್ಪ.
ನೀನಲ್ಲ, ನಾವು ಅಡ್ಜಸ್ಟ್
ಎಂತ ಎಂಥ ಹುಡುಗಿ ಸಿಕ್ಕೋಳೆ ದೇವ್ರನ್ನ ಅಲ್ಲಪ್ಪ.
ಅಲ್ವಾ ಲಡ್ಡು? ನಾವು ಅಡ್ಜಸ್ಟ್ ಮಾಡ್ಕೊತಿರೋದು.
ಹಂಗೇನಿಲ್ಲ, ನಾನು ನಾನು ಪ್ಯೂರ್ ವೆಜ್ ಆಯ್ತಾ, ಅಷ್ಟೇ ಪ್ಯೂರ್ ನಾನ್ ವೆಜ್.
ಲಡ್ಡಮ್ಮ, ವೆಜ್ಗೂ ನಾನ್ ವೆಜ್ಗೂ ಏನ್ ವ್ಯತ್ಯಾಸ? ಏನೂ ಇಲ್ಲ.
ಯಾಕಿಲ್ಲ ಯಾಕಿಲ್ಲ ಹೇಳು.
ಏನೈತೆ ಹೇಳು?
ಫ್ರೈ ಆದ ತಕ್ಷಣ ಮಸಾಲೆ ಐಟಮ್ ಏನು ರುಬ್ಕೊಂಡಿರ್ತೀರ ಅದನ್ನು ಆ್ಯಡ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲ ಮಸಾಲೆಗಳನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಮಸಾಲೆ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊನ ಸ್ವಲ್ಪ ಬೇಯೋವರೆಗೂ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದುವರೆ ಕೆ ಜಿ ಚಿಕನ್ಗೆ ಒಂದು ಕೆ ಜಿ ಅಕ್ಕಿ ಹಾಕ್ಕೊಂಡು ನೀಟಾಗಿ ಮೆಜರ್ಮೆಂಟ್ ಎಲ್ಲ ನೋಡಿಕೊಂಡು ಅದನ್ನು ಒಂದು ಸ್ವಲ್ಪ ಕುದಿಯೋಕೆ ಬಿಡಿ. ಕುದ್ದು ಒಂದು ಒಂದು ಐದು ನಿಮಿಷನಾರ ಕುದಿಯೋಕೆ ಬಿಡಿ. ಅದಾದಮೇಲೆ ಒಂದು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಅಷ್ಟೇ ಸಾಕು, ಜಾಸ್ತಿ ಬೇಯೋದೇನು ಬೇಕಾಗಿಲ್ಲ. ಫೈನಲಿ ಬಿರಿಯಾನಿ ರೆಡಿ. ನಾನು ಮಾಡಿದ್ದು ಬಿರಿಯಾನಿ ಕಬಾಬ್. ನಾನು
ಮುಸುಡಿ ಸರಿಯಾಗಿ ತೋರ್ಸು.
ಈ ಕ್ರೆಡಿಟ್ಸ್ ಎಲ್ಲ ನನಗೆ ಹೋಗ್ಬೇಕು.
ಈಗ ಅದೇ ಖುಷಿಲಿ ಹೋಗ್ಬಿಟ್ಟು ಕಬಾಬ್ ತಿರುಗ್ಸೋಗವ ಎದ್ದೋಗ್ ನೋಡೋಣ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.